ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು ವರ್ಕ್ ಬ್ಲೌಸ್ ಡಿಸೈನ್ ಯಾವ ರೀತಿ ವರ್ಕ್ ಬಂದಿದೆ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ವರ್ಕ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಇದು ಯಾರ್ದು ಅಲ್ಲ, ನಮ್ಮದೇ ಬ್ಲೌಸು. ಏನಪ್ಪ ಅಂತಂದರೆ ವರ್ಕ್ ಸಖತ್ತಾಗೈತೆ, ಬಟ್ ನಾವೇನಂದ್ವಿ, ಬರೀ ವರ್ಕ್ ಹಾಕಿಕೊಡಿ ನಾನು ಸ್ಟಿಚಿಂಗ್ ಮಾಡ್ಕೊತೀನಿ ಅಂತ ಹೇಳಿಬಿಟ್ಟು ಸ್ಯಾರಿ ಬ್ಲೌಸ್ಗಳನ್ನು ಕೊಟ್ಬಿಟ್ಟು ಬಂದಿದ್ವಿ. ಏನಂತಂತಂದರೆ ಒಬ್ಬೊಬ್ಬರು ಶೋಲ್ಡ್ರು ಸ್ವಲ್ಪ ಜಾಸ್ತಿ ತೊಗೊಂಡು ವರ್ಕ್ ಹಾಕ್ತಿರ್ತಾರಲ್ವ, ಅದಕ್ಕೋಸ್ಕರ ಶೋಲ್ಡ್ರು ಜಾಸ್ತಿ ತೊಗೊಂಡು ವರ್ಕ್ ಹಾಕೋದು ಬೇಡ, ಅಳತೆ ಬ್ಲೌಸ್ ಕೊಟ್ಟರೆ ಆ ಅಳತೆ ಮೆಜರ್ಮೆಂಟಿಗೆ ವರ್ಕ್ ಹಾಕಿ ಕೊಡ್ತಾರೆ ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಅಳತೆ ಬ್ಲೌಸನ್ನು ಕಟ್ ಕಳಿಸಿದೆ ಅಕ್ಕನ ಕೈಯಲ್ಲಿ. ಹೇಳಿದ್ದಾರೆ ಅಕ್ಕ, ಸ್ಟಿಚ್ ಮಾಡಬೇಡಿ, ಬರೀ ಜಸ್ಟ್ ವರ್ಕ್ ಹಾಕ್ಕೊಡಿ ಅಷ್ಟೇ, ಸ್ಟಿಚಿಂಗ್ ನಾವೇ ಮಾಡ್ಕೊತೀವಿ ಅಂತ. ಆಯಿತು ಅಂತ ಹೇಳ್ಬಿಟ್ಟು ಇಸ್ಕೊಂಡಿದ್ದಾರೆ. ಇಸ್ಕೊಂಡು ಒಂದು ಹದಿನೈದು ದಿನ ಅವ್ರ ಕಡೆಯೇ ಬಿಟ್ಟಿದ್ವಿ. ವರ್ಕ ಹಾಕಿ ಆಗಿದೆ, ಬಂದು ತೊಗೊಂಡೋಗಿ ಅಂತಲೂ ಹೇಳಿಲ್ಲ ಅವರು. ಏನಪ್ಪ ಅಂತಂದರೆ ಸ್ಟಿಚಿಂಗೆಲ್ಲ ಕಂಪ್ಲೀಟ್ ಮಾಡಿ, ವರ್ಕೆಲ್ಲ ಹಾಕಿಸಿ ಸ್ಟಿಚಿಂಗೆಲ್ಲ ಕಂಪ್ಲೀಟ್ ಮಾಡಿ ಬ್ಲೌಸ್ ರೆಡಿಯಾಗಿದೆ ಬಂದು ತೊಗೊಂಡೋಗಿ ಅಂತ ಹೇಳಿದರು. ಆಯಿತು ಬಿಡು ಅಂತ ಹೋಗಿ ನೋಡ್ತಾರೆ ಅಕ್ಕ, ಬ್ಲೌಸೇ ಕಂಪ್ಲೀಟ್ ಮಾಡಿದ್ದಾರೆ. ಏನು ಮಾಡೋದು, ಇದು ವರ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಮೂರು ಬ್ಲೌಸ್ಗಳನ್ನು ಪೀಸ್ ಕೊಟ್ಟಿದ್ವಿ, ಜಸ್ಟ್ ವರ್ಕ್ ಹಾಕಿ ಕೊಡಿ ನಾನು ಸ್ಟಿಚಿಂಗ್ ಮಾಡ್ಕೊತೀವಿ ಅಂತ ಹೇಳಿಬಿಟ್ಟು ಬಂದಿದ್ವಿ ಬಾಯಿ ತೆಗೆದು. ಆದರೂ ಕೂಡ ಆ ಅಮ್ಮ ಏನು ಮಾಡಿದ್ದಾರೆ ಅಂತಂದರೆ ಸ್ಟಿಚಿಂಗ್ ಮಾಡೇ ಕೊಟ್ಟಿದ್ದಾರೆ. ಇಲ್ಲಿ ಏನಪ್ಪ ಅಂತಂದರೆ ಈ ಫಿಟ್ಟಿಂಗು ತುಂಬ ಚೆನ್ನಾಗಿ ಕೂತಿಲ್ಲ. ಹೆಂಗಂತಂದರೆ ಶೋಲ್ಡ್ರು ಮತ್ತು ಹಾರ್ಮೋಲು ಸ್ವಲ್ಪನೂ ನೀಟಾಗಿ ಕೂರ್ತಿಲ್ಲ, ಅದೊಂದು ಪ್ರಾಬ್ಲಮ್ ಆಗಿದೆ. ಏನು ಮಾಡೋದು, ಆಲ್ರೆಡಿ ವರ್ಕ್ ಹಾಕಿ ಕೊಟ್ಬಿಟ್ಟಿದ್ದಾರೆ, ಮತ್ತು ಸ್ಟಿಚಿಂಗ್ ಕೂಡ ಹಾಕಿ ಕೊಟ್ಬಿಟ್ಟಿದ್ದಾರೆ. ವರ್ಕ್ ಹಾಕಿ ಕೊಡಲಿ ಓಕೆ, ಬಟ್ ಏನಪ್ಪ ಅಂತಂದರೆ ಸ್ಟಿಚಿಂಗ್ ಆದರೂ ನೀಟಾಗಿ ಫಿನಿಶಿಂಗ್ ಆದರೂ ಮಾಡ್ಬೇಕು ತಾನೆ, ಅದನ್ನೂ ಮಾಡಿಲ್ಲ. ಹೆಂಗೆ ಅಂತಂದರೆ ಆ ಶೋಲ್ಡ್ರು ತುಂಬ ಕಡಿಮೆ ತೊಗೊಂಡಿದ್ದಾರೆ, ಮತ್ತು ನೆಕ್ಕು ಕಡಿಮೆ ತೊಗೊಂಡಿದ್ದಾರೆ, ಶೋಲ್ಡ್ರು ಸ್ವಲ್ಪ ಜಾಸ್ತಿ ತೊಗೊಂಡ್ಬಿಟ್ಟಿದ್ದಾರೆ. ನೆಕ್ ಕಡಿಮೆ ತೊಗೊಳೋದ್ರಿಂದ ನಮಗೆ ಸೀರೆ ವೇರ್ ಮಾಡಿದಾಗ ಕತ್ತತ್ರ ಬರುತ್ತೆ ಬ್ಲೌಸ್ ನೋಡಿದರೆ, ನೀಟಾಗಿ ಫಿನಿಶಿಂಗ್ ಕೂರೋದೇ ಇಲ್ಲ. ಸೆರಗು ನೀಟಾಗಿ ಪ್ಲೇಟೆಲ್ಲ ಮಾಡ್ಕೊತೀವಲ್ವ, ಅವಾಗ ನೀಟಾಗಿ ಕೂರೋದಿಲ್ಲ, ಅದು ಒಂದು ಪ್ರಾಬ್ಲಮ್ ಆಗಿದೆ. ಆ ಶೋಲ್ಡ್ರಲ್ಲಿ ಸ್ವಲ್ಪ ಸುಕ್ಲು ಸುಕ್ಲೆಲ್ಲ ಮಾಡಿದ್ದಾರೆ. ಒಂದು ಬ್ಲೌಸು ಫುಲ್ ಟೈಟ್ ಆಗುತ್ತೆ, ಅಲ್ಲಿ ಹಾರ್ಮೋಲ್ ಕಡೆ ಟೈಟ್ ಆದಾಗ ನಮಗೆ ಸ್ವಲ್ಪ ಹಿಂಗೆ ಎಳ್ಕೊಂಡಂಗಾಗುತ್ತೆ, ಅದು ಒಂದು ಸ್ವಲ್ಪ ಪ್ರಾಬ್ಲಮ್ ಮಾಡಿದ್ದಾರೆ. ಇವೆರಡು ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ಅಂತ ಹೇಳ್ಕೊಬೋದು ಇವೆರಡು ಬ್ಲೌಸು. ಇನ್ನೊಂದು ಇಲ್ಲಿ ಗ್ರೀನ್ ಕಾಣಿಸ್ತಿದೆ ಅಲ್ವಾ, ಇದು ಮಾತ್ರ ಫುಲ್ಲು ಹಾಳಾಗಿದೆ ಸ್ನೇಹಿತರೆ. ಲೆಂತಿ ಫುಲ್ಲು ಲೆಂತಿ ಇಟ್ಕೊಂಡ್ಬಿಟ್ಟಿದ್ದಾರೆ. ನಾನು ಕೊಟ್ಟಿರೋ ಮೆಜರ್ಮೆಂಟಿಗೂ ಇದಕ್ಕೂ ಸಂಬಂಧನೇ ಇಲ್ಲ, ಆ ರೀತಿ ಇಟ್ಟುಬಿಟ್ಟಿದ್ದಾರೆ. ಮತ್ತು ಹಾರ್ಮೋಲ್ ಆದರೂ ಅಷ್ಟೇ, ಸ್ವಲ್ಪನೂ ನೀಟಾಗಿ ಕೂರೋದಿಲ್ಲ ಹಾರ್ಮೋಲು, ಹಿಂದೆಲ್ಲ ಉಬ್ಕೊಂಬರುತ್ತೆ, ಸುಕ್ಲು ದುಂಡಿಗೆ ಬರುತ್ತೆ. ಎಕ್ಸ್ಟ್ರಾನ ತೊಗೊಂಡು ಕಟ್ ಮಾಡಿಬಿಟ್ಟಿದ್ದಾರೆ ಇವರು, ಏನು ಮಾಡೋಕೆ ಏನು ಮಾಡೋಕ್ಕಾಗಲ್ಲ.
ಒಂದು ಸರಿ ವೇರ್ ಮಾಡೋದಕ್ಕೆ ನನಗೆ ಸಾಕಾಯಿತು, ಯಾಕಾದರೂ ವರ್ಕ್ ಮಾಡೋದು ಕೊಡ್ತೀವಪ್ಪ ಅಂತ ಅನಿಸ್ಬಿಡ್ತು. ಫುಲ್ಲು ಲೆಂತಿ ತೊಗೊಂಬಿಟ್ಟಿದ್ದಾರೆ ಬ್ಲೌಸ್ ಮಾತ್ರ. ಹಂಗೆ ತೊಗೊಂಡಾಗ ನಮಗೆ ಅಷ್ಟು ಲೆಂತಿ ಬೇಕಾಗಲ್ಲ ಸ್ನೇಹಿತರೆ. ಕೊಟ್ಟಿರೋ ಮೆಜರ್ಮೆಂಟು ಎಷ್ಟು ನೀಟಾಗಿದೆ ಬ್ಲೌಸ್ ಅಂದರೆ ತುಂಬ ನೀಟಾಗಿದೆ. ಅದು ಬಿಟ್ಬಿಟ್ಟು ಅವರು ಸುಮ್ಮನೆ ಸ್ಟಿಚ್ ಮಾಡಿದ್ದಾರೆ ಇವರು. ಇವೆರಡು ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಆದರೂ ಕೂಡ ಈ ಸೀರೆ ಎಲ್ಲ ಸೆರಗೆಲ್ಲ ಮಾಡ್ಕೊತೀವಲ್ವ, ಕುತ್ತಿಗೆ ಹತ್ತ ಬರುತ್ತೆ ಬ್ಲೌಸ್ ಎಲ್ಲ ಎಳ್ಕೊಂಡಂಗೆ ಆಗುತ್ತೆ, ದುಂಡಗಾಗುತ್ತೆ, ಆ ರೀತಿ ಆಗುತ್ತೆ. ಶೋಲ್ಡ್ರ್ ಮಾತ್ರ ಅವ್ರು ಫುಲ್ಲು ಚಿಕ್ಕದಾಗಿ ತೊಗೊಂಡಿದ್ದಾರೆ. ಶೋಲ್ಡ್ರು ಪರವಾಗಿಲ್ಲ ಅಂದ್ಕೊಳ್ಳಿ, ಬಟ್ ಏನಪ್ಪ ಅಂತಂದರೆ ನೆಕ್ಕು ಫುಲ್ ಕಡಿಮೆ ತೊಗೊಂಬಿಟ್ಟಿದ್ದಾರೆ. ಹಾಗಾಗಿ ಪ್ರಾಬ್ಲಮ್ ಹಾಕಿ ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಬ್ಲೌಸು ನಾನು ತೋರಿಸಿದ್ನಲ್ವ ವರ್ಕ್ ಮಾಡಿದ್ದಾರೆ ಅಂತ. ಹಾರ್ಮೋಲು ಹೆಂಗೆ ತೊಗೊಂಡಿದ್ದಾರೆ ಅಂತಂದರೆ ಇಲ್ಲಿ ಒಂದು ಕಡೆ ಕರೆಕ್ಟಾಗಿ ಬಂದಿದೆ, ಬಟ್ ಈ ಕಡೆ ಸೈಡು ಸ್ವಲ್ಪ ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಬಿಟ್ಟು ಅಟ್ಯಾಚ್ ಮಾಡಿದರೆ ತುಂಬ ಚೆನ್ನಾಗಿ ಕೂರ್ತುತ್ತೇನೋ ಗೊತ್ತಿಲ್ಲ. ಕರೆಕ್ಟಾಗಿ ನೋಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಓಕೆ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲಿಂದ ಎಲ್ಲಿಗೆ ಅಪ್ ಆ್ಯಂಡ್ ಡೌನ್ ಬರ್ತಾಯಿದೆ ಅಂತ. ಅದು ಯಾವ ರೀತಿ ಅಟ್ಯಾಚ್ ಮಾಡಿದ್ದಾರೆ ಅನ್ನೋ ಗೊತ್ತಿಲ್ಲ. ಸ್ಲೀವ್ಸು ಮತ್ತು ಇಲ್ಲಿ ಆರ್ಮೋಲ್ಗೂ ಎಷ್ಟು ವ್ಯತ್ಯಾಸ ಬರ್ತಾಯಿದೆ ಅಂತ. ಫುಲ್ ಲೆಂತಿ ಆಗಿದೆ ಬ್ಲೌಸ್ ಮಾತ್ರ, ಲೆಂತಿ ತೊಗೊಂಬಿಟ್ಟಿದ್ದಾರೆ. ಫುಲ್ ಕೆಳ ಅಂದರೆ ಹತ್ತತ್ರ ಇದು ರೆಡಿನೇ ಹದಿನೈದೂವರೆ ಇಂಚು ಬರ್ತಾಯಿದೆ ಅನ್ಕೋತೀನಿ ರೆಡಿ. ಇನ್ನೊಂದು ಮಿಸ್ಟೇಕ್ ಏನಪ್ಪ ಅಂತಂದರೆ ಇಲ್ಲಿ ಶೋಲ್ಡ್ರ್ ಜಾಯಿಂಟ್ ಮಾಡಬೇಕಾದ್ರೆ, ಇದು ಸ್ಲೀವ್ಸ್ ಜಾಯಿಂಟ್ ಮಾಡಬೇಕಾದ್ರೆ ಶೋಲ್ಡ್ರ್ ಹೆಚ್ಚು ಕಮ್ಮಿ ಐತೆ ಇಲ್ಲ, ಸ್ಲೀವ್ಸು ಕರೆಕ್ಟಾಗಿ ಐತೆ ಇಲ್ಲ ಅಂತ ಕೂಡ ನೋಡಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಬರ್ತಾಯಿದೆ ಅಂತ. ಒಂದು ಸ್ಲೀವ್ಸ್ ದೊಡ್ಡದಾಗಿದೆ, ಒಂದು ಒಂದು ಸ್ಲೀವ್ಸು ಚಿಕ್ಕದಾಗಿದೆ. ಇಲ್ಲಿ ಸ್ವಲ್ಪ ಈ ರೀತಿ ಹೆಚ್ಚು ಕಮ್ಮಿ ಬರ್ತಾಯಿದೆ. ಇಲ್ಲಿ ಕೆಳಗಡೆ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಸ್ಲೀವ್ಸ್ ಎಷ್ಟು ದೊಡ್ಡದಾಗಿದೆ ಅಂತ. ಈ ರೀತಿ ಇಟ್ಕೊಂಡು ನೋಡೋದಾದರೆ ಇಲ್ಲಿ ಹಾರ್ಮೋಲ್ ಕಡೆ ಈ ರೀತಿ ಬರ್ತಾಯಿದೆ, ಇಷ್ಟೇ ಹೆಚ್ಚು ಕಮ್ಮಿ ಬರ್ತಾಯಿದೆ ನೋಡ್ತಾ ಇರ್ಬೋದು. ಏನು ಸಿಟಿ ಕಡೆ ಸ್ಟಿಚ್ ಮಾಡ್ತಾರೆ ಅಂದರೂ ಕೂಡ ಈ ಒಂದು ಪ್ರಾಬ್ಲಮ್ಗಳು ಮಾಡೇ ಮಾಡ್ತಾರೆ ನೋಡ್ತಾ ಇರ್ಬೋದು. ನಮ್ಮ ಕೈಯಾರೆ ನಾವೇ ಬ್ಲೌಸ್ಗಳನ್ನು ಹಾಳು ಮಾಡ್ಕೊಂಡಂಗೆ ಆಯಿತು. ಈ ವರ್ಕ್ ಮಾಡೋದಕ್ಕೆ ಕೊಟ್ಟು ಬ್ಲೌಸ್ಗಳನ್ನು ನಾವೇ ಹಾಳು ಮಾಡ್ಕೊಂಡ್ವಿ. ಈ ಪಾರ್ಟ್ಸ್ ಅಂತೂ ನೋಡಬೇಕು ನೋಡಬೇಕು ಫುಲ್ಲು ದೊಡ್ಡ ಒಂದು ನಲ್ವತ್ನಾಲ್ಕು ಸೈಜ್ ಮೆಜರ್ಮೆಂಟಿಗೆ ಆಗೋ ಒಂದು ಬ್ಲೌಸು ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಒಂದು ರೀತಿ ಯಾವ ರೀತಿ ಅಂತಂದರೆ ಇದು ಚಿಕ್ಕ ಮೆಜರ್ಮೆಂಟ್ ಅಲ್ವೇ ಅಲ್ಲ, ಒಂದು ನಲ್ವತ್ನಾಲ್ಕು ಸೈಜು ಮೆಜರ್ಮೆಂಟು ಬ್ಲೌಸ್ಗೆ ಬಾಡಿ ಮೆಜರ್ಮೆಂಟ್ಗೆ ಸ್ಟಿಚ್ ಮಾಡಿ ಕೊಟ್ಟಂಗೆ ಐತಿ. ಆ ರೀತಿ ಸ್ಟಿಚಿಂಗನ್ನು ಮಾಡಿದ್ದಾರೆ ಸ್ನೇಹಿತರೆ.